25ನೇ ತಾರೀಕು ಗೋಲ್ಡ್ ಫಿಂಚ್ ಸಿಟಿನಲ್ಲಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಲ್ಲಿ ಅದಮ್ಯ ಫೌಂಡೇಶನ್, ಅದಮ್ಯ ಚೇತನ ಫೌಂಡೇಶನ್ನ ಅಧ್ಯಕ್ಷರು ತೇಜಸ್ವಿ ಅನಂತಕುಮಾರ್ ಅವರು ಮುಖ್ಯ ಅತಿಥಿಯಾಗಿ ಬರಲಿಕ್ಕಿದ್ದಾರೆ. ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಮೋಹನ್ ಆಳ್ವವರು ಮತ್ತು ಕಾಪು ಕ್ಷೇತ್ರದ ಶಾಸಕರು ಸುರೇಶ್ ಗುರ್ಮಿಯವರು ಅತಿಥಿಯಾಗಿ ಬರಲಿಕ್ಕಿದ್ದಾರೆ. ಹಾಗೆ MRG ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಗೌರವ್ ಶೆಟ್ಟಿ ಮತ್ತು ಅಧ್ಯಕ್ಷರು ಆದ ನಾನು ಪ್ರಕಾಶ್ ಶೆಟ್ಟಿ, ನಾವೆಲ್ಲರೂ ಭಾಗವಹಿಸಲಿದ್ದೇವೆ. ಈ ಒಂದು ಕಾರ್ಯಕ್ರಮ ಇದು ನಮ್ಮ ಮನಸ್ಸಿಗೆ ಹೇಗೆ ಬಂತು ಅಂತ ಕೇಳಿದರೆ, ಬಹುಶಃ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ 2019ನೇ ಇಸ್ವಿ ನನ್ನ 60ನೇ ವರ್ಷದ ಹುಟ್ಟುಹಬ್ಬ ಗೋಲ್ಡ್ಫಿನ್ ಸಿಟಿಯಲ್ಲಿ ಎಲ್ಲ ಸಮಾಜದವರು ಸೇರಿ ಬಹಳ ಸಂಭ್ರಮದಿಂದ ಅದ್ಧೂರಿಯಾಗಿ ನಡೆಸಿದರು. ಈ ನಿಟ್ಟಿನಲ್ಲಿ ಸಮಾಜ ನನ್ನಲ್ಲಿಟ್ಟಿರುವ ಒಂದು ಪ್ರೀತಿ, ನನ್ನಿಂದ ನನ್ನ ಸಂಸ್ಥೆಯಿಂದ ಏನಾದರೂ ಈ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅದೇ ವರ್ಷ 2019ನೇ ಇಸ್ವಿಯಲ್ಲಿ 1 ಕೋಟಿ ಆರೋಗ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯವನ್ನು ಮಾಡುವ ಒಂದು ಸಂಕಲ್ಪವನ್ನು ನಾನು ಮಾಡಿಕೊಂಡೆ. ಅದು ಮೊದಲನೇ ವರ್ಷವೇ 1 ಕೋಟಿ 25 ಲಕ್ಷ ವಿತರಣೆಯಾಯಿತು. ಹಾಗೆ 2020, 21, 22, 23 ಅದು ಜಾಸ್ತಿ ಜಾಸ್ತಿ ಆಗ್ತದ ಆಗಿ 23ನೇ ಇಸ್ವಿಗೆ ಸುಮಾರು 5 ಕೋಟಿ ರೂಪಾಯಿ ವಿತರಿಸಲಾಗಿದೆ. ಅದು ಈ ವರ್ಷ ಸುಮಾರು 6 ಕೋಟಿಗಿಂತಲೂ ಮಿಕ್ಕಿ ನಾಡ್ದು 25ನೇ ತಾರೀಕಿಗೆ ಕೊಡ್ತಾ ಇದ್ದೇವೆ.
ನಮ್ಮ ಸಂಸ್ಥೆಯ ಸಿಬ್ಬಂದಿಗಳು, ನನ್ನ ಕುಟುಂಬದ ಸದಸ್ಯರು ಮತ್ತು ಸ್ವಯಂ ಸೇವಕರು, ನನ್ನ ಹಿತೈಷಿಗಳು ಎಲ್ಲರೂ ಸೇರಿ ಆವತ್ತಿನ ಫಲಾನುಭವಿಗಳ ಪಟ್ಟಿಗಳನ್ನು, ಅದನ್ನು ಹೇಗೆ ವಿತರಿಸಬೇಕು ಅನ್ನುವ ಒಂದು ಕ್ರಮವನ್ನು ಅವರು ಮಾಡಿ, ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕಾಸರಗೋಡು ಹಾಗೆ ಶಿವಮೊಗ್ಗ ಇವರಿಗೆ ಅರ್ಜಿಗಳನ್ನು ವಿತರಿಸಿ, ಆ ಅರ್ಜಿಗಳನ್ನು ಫಿಲ್ ಮಾಡಿ ಅದನ್ನು ವಾಪಸ್ಸು ಪಡೆದು ಮತ್ತೆ ಎಲ್ಲರೂ ಸಂಕ್ಷಿಪ್ತವಾಗಿ ಪರಿಶೀಲಿಸಿ ಅವರವರ ಕಷ್ಟಕ್ಕೆ ತಕ್ಕಂತೆ ಎಲ್ಲ ಫಲಾನುಭವಿಗಳಿಗೆ ಈ ಒಂದು ನೆರವನ್ನು ವಿತರಿಸಲಾಗುವುದು.